ಸೊ ಫಸ್ಟ್ ಇಲ್ಲಿ ಬಂದ ತಕ್ಷಣ ಕೇಳ್ತಾ ಇದ್ರು ಕನ್ನಡ ಬರುತ್ತಲ್ವಾ ಅಂತ ಕನ್ನಡ ಸುಡ್ಗಿ ಹತ್ರ ಕನ್ನಡ ಬರುತ್ತಾ ಅಂತ ಕೇಳಿದ್ರೆ ನನಗೆ ಆಶ್ಚರ್ಯ ಆಗ್ತಾ ಇದೆ ಅಷ್ಟು ಬೇಗ ಮರ್ತೋಗ್ಬಿಟ್ಟಿದ್ದಾರಾ ಅಂತ ಸೊ ಯಾ ಸರ್ ಹಾಗೆ ತಮಿಳಲ್ಲಿ ಒಂದು ಸ್ವಲ್ಪ ಫೇಮಸ್ ಆಗಿದ್ದೀನಿ ನಿಜ ಆದರೆ ಕನ್ನಡನ ಮತ್ತಿಲ್ಲ ಸೊ ಬಹಳಷ್ಟು ಜನ ಹೇಳಿದ್ದಾರೆ ಸರ್ಗೆ ನನ್ನ ಪಾತ್ರ ಚೂಸ್ ಮಾಡಬೇಕಾದ್ರೆ ಅಯ್ಯೋ ಯಾಕೆ ಸೀರಿಯಲ್ ಆ್ಯಕ್ಟ್ರೆಸ್ ಅಥವಾ ತಮಿಳಲ್ಲಿ ಮಾಡ್ತಾ ಇರೋ ಹುಡುಗಿನ ಹಾಕ್ತಾ ಇದ್ದೀರಾ ಅಥವಾ ಸ್ಮಾಲ್ ಸ್ಕ್ರೀನಿಂದ ಕರ್ಕೊಂಬಂದು ಹಾಕ್ತಾ ಇದ್ದೀರಾ ಬೇರೆ ನಾಯಕ ನಟಿಯರು ಎಷ್ಟೋ ಜನ ಇದ್ದಾರಲ್ಲ ಚೂಸ್ ಮಾಡ್ಬೋದು ಅಂತ ಬಟ್ ಆ ಎಲ್ಲ ಬ್ಯಾರಿಯರ್ಸ್ನು ಬ್ರೇಕ್ ಮಾಡಿ ಗುರು ಸರ್ ಒಂದು ನನ್ನನ್ನು ಚೂಸ್ ಮಾಡಿದ್ದಕ್ಕೆ ಫಸ್ಟ್ ಆಫ್ ಆಲ್ ಥ್ಯಾಂಕ್ ಯು ಗುರು ಸರ್ ಸರ್ ಥ್ಯಾಂಕ್ ಯು ಸರ್ ಇಲ್ಲ ಹೇಳಿಲ್ಲ ಅದೇ ಹೇಳ್ದಲ್ಲ ನನ್ನ ಮಗಳು ಬರ್ತಾಳೆ ಪರಿಚಯ ಅಂತ ಮಾಡಿಸ್ಲಿ ಹಾಂ ಇಲ್ಲ ಅದು ಒಂದು ಕ್ಯೂಟ್ನೆಸ್ ಅಂತ ಆ ಪಾತ್ರಕ್ಕೆ ಒಂದು ಕ್ಯೂಟ್ನೆಸ್ ಇರುತ್ತೆ ಸರ್ ನಿರ್ವಹಿಸಿರುವಂಥ ರಂಗನಾಯಕನ ಪಾತ್ರ ಅವನು ಆತ ಎಲ್ಲೋ ಕಳೆದು ಹೋಗ್ತಾರೆ ಆ ಪಾತ್ರ ಕಥೆ ನೋಡಿದಾಗ ಗೊತ್ತಾಗುತ್ತೆ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಅದನ್ನು ತುಂಬ ನೀಟಾಗಿ ಹ್ಯಾಂಡ್ಲ್ ಮಾಡ್ಬೇಕು ಆ ಪಾತ್ರನ ಇಲ್ಲ ಆಗಿಬಿಡುತ್ತೆ ಅಂತ ಚೀಪಾಗಿ ಬಿಡ್ಕೂಡ್ದು ನಾಯಕಿಯ ಪಾತ್ರ ಅದು ಘನತೆ ಇರುವಂಥ ಪಾತ್ರ ಅಂಥೇಳಿ ಅದನ್ನು ತುಂಬ ಚೆನ್ನಾಗಿ ನಿರ್ವಹಿಸ್ಕೊಟ್ಟಿದ್ದೀರಿ ಥ್ಯಾಂಕ್ ಯು ಹೌದು ಪೇಮೆಂಟು ಕೊಟ್ಟಿದ್ದಾರಲ್ಲ ಬನ್ನಿ ಕೂತ್ಕೊಳ್ಳಿ ನಾನು ಜೋಕ್ ಮಾಡ್ತಿರ್ತೀನಿ ಇವರು ಮಾಡಿರೋ ಎಪಿಸೋಡ್ಸ್ಗಳು ಲೆಕ್ಕ ತೆಗೆದ್ರೆ ಫಸ್ಟ್ ಇವ್ರ ಮನೇಲಿ ಈಡಿ ರೇಡ್ ಆಗೋದು ಓ ಸರಿ ಹೋ ಥ್ಯಾಂಕ್ ಯು ಇಲ್ಲ ಬಟ್ ಏನು ಸೊ ಯಾ ಹಾಗಾಗಿ ಅವ್ರು ನನ್ನನ್ನು ಚೂಸ್ ಮಾಡಿ ಫಸ್ಟ್ ಆಫ್ ಆಲ್ ನಾನು ಬ್ಲೆಸ್ಡ್ ಅಂತಾನೆ ಹೇಳ್ಬೋದು ಯಾಕಂದರೆ ಸಾಕಷ್ಟು ತಮಿಳಲ್ಲಿ ಆಫೀಸ್ ಬರುತ್ತೆ ಬಟ್ ಕನ್ನಡದಲ್ಲಿ ಬರೋದು ಸ್ಪೆಷಲ್ ಅಲ್ವಾ ನನಗಿನ್ನೂ ಒಂದು ಸ್ವಲ್ಪ ಖುಷಿ ಅಲ್ಲಿಂದ ಬಂದು ಇಲ್ಲಿಂದ ಅಲ್ಲಿಗೆ ಹೋಗಿ ಅಲ್ಲಿಂದ ಮತ್ತೆ ಇಲ್ಲಿ ಕರೆಸಿ ನನ್ನ ಆ್ಯಕ್ಟ್ ಮಾಡಿಸ್ತಿದ್ದಾರೆ ಅಂತ ಹೇಳಬೇಕಾದ್ರೆ ಇನ್ನೊಂದು ಸ್ವಲ್ಪ ಖುಷಿ ಅಂಡ್ ತುಂಬಾನೇ ಖುಷಿ ಆಗ್ತಾ ಇದೆ ಈ ಮೂವಿಲ್ ಮಾಡೋದಕ್ಕೆ ಅಂಡ್ ಜಗ್ಗೇಶ್ ಸರ್ ಬಗ್ಗೆ ಹೇಳಬೇಕು ಅಂತ ಫಸ್ಟ್ ಡೇ ಓಕೆ ಜಗೇಶ್ ಸರ್ ಕಾಂಬಿನೇಷನ್ ಸೀನ್ಸ್ ಮಾಡ್ತಾ ಇದ್ದೀವಿ ಸರ್ ಸ್ಪಾಂಟೇನಿಟಿ ಇದೆಯಲ್ಲ ಅವ್ರ ನಾವು ಒಂದೊಂದು ಡೈಲಾಗ್ಸು ಕೌಂಟರ್ ಡೈಲಾಗ್ಸ್ ಮಾಡಬೇಕಾದ್ರೆ ಒಂದು ಸೀನ್ ಪೇಪರಲ್ಲೇ ಬೇರೆ ಏನೋ ಇದೆ ನಾವು ಮಾತಾಡ್ತಾ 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 ಕಂಟಿನ್ಯೂಟಿಯಾಗಿ ಸ್ಪಾಂಟಿನ್ಯೂಟಿ ಬೇರೆ ಯಾವುದೋ ಒಂದು ಪೀಕ್ಗೆ ಆ ಸೀನ್ ತೊಗೊಂಡು ಹೋಗಿದ್ದಾರೆ ಸೊ ಬಹುಶಃ ನೀವು ಫಿಲಮ್ ರಿಲೀಸ್ ಆದಮೇಲೆ ನೋಡ್ತೀರಾ ಬಿಕಾಸ್ ಈ ಒಕಾಬಲರಿ ಮಾತ್ರ ಈ ಫಿಲಮ್ ಫುಲ್ಲು ಹಿಟ್ ಆಗುತ್ತೆ ಅಂತ ಹೇಳ್ಬೋದು ಬಿಕಾಸ್ ಅಷ್ಟು ಅದ್ಭುತವಾಗಿದೆ ಒಂದೊಂದು ಸೆಂಟೆನ್ಸ್ ಆಗಿರ್ಬೋದು ಒಂದೊಂದು ವರ್ಡ್ಸ್ ಆಗಿರ್ಬೋದು ಅಥವಾ ಒಂದೊಂದು ಪದ ಆಗಿರ್ಬೋದು ಎಲ್ಲ ಅಷ್ಟೊಂದು ಅದ್ಭುತವಾಗಿ ಬಂದಿದೆ ಸೊ ನಾನು ತುಂಬ ಎಂಜಾಯ್ ಮಾಡಿದ್ದೀನಿ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಸರ್